ಸ್ಪೂನಲ್ಲಿ ಕೆಳಗಡೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಾಕಿ ನಾವು ಈ ಥರ ಬೇಯಿಸ್ಕೊಂಡು ಸಹ ದೋಸೆ ಮಾಡ್ಕೊಂಡು ತಿನ್ಬೋದು ನೋಡಿ. ಉದ್ದಿನ ಬೋಂಡ ಮತ್ತು ತೂತೊಡೆ ಎಲ್ಲ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಂಡು ಸಹ ತಿನ್ಬೋದು. ಸೂಪರಾಗಿರುತ್ತೆ ಎಲ್ಲ, ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ತರಕಾರಿ ಎಲ್ಲ ಕಾಣ್ತೀವಿ. ನಾನು ಕಲಿತು 17 ವರ್ಷ ಆಯಿತು ಸೆಕೆಂಡ್ PUC ಮುಗಿದು. ಫ್ರೆಂಡ್ಸ್, ಇವರು ತಿಂತಾ ಇದ್ದಾರೆ, ತಿನ್ನಲಿ. ಶ್ರೇಯಾಂದು ಎಕ್ಸಾಮ್ ನಾನು ಬರೀಲಿಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಸರಿನೋ ತಪ್ಪೋ ಕಮೆಂಟ್ ಮಾಡಿ ಹೇಳಿ. ಈ ಸತಿ ಶ್ರೇಯಾನ್ ಎಕ್ಸಾಮ್ ಸೆಕೆಂಡ್ PUCದು ನಾನೇ ಬರಿತೀನಿ ಎಕ್ಸಾಮ್ ಫ್ರೆಂಡ್ಸ್. ಮತ್ತು ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಈ ಥರ ನಾವು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಮಾಡಿಕೊಟ್ರೆ ನುಗ್ಗೆ ಸೊಪ್ಪು ಅನ್ನೋದೇ ಗೊತ್ತಾಗಲ್ಲ. ಏನೋ ಬಜ್ಜಿ ಮಾಡಿದ್ದಾರೆ ಅಂಥೇಳಿ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಆಲ್ಮೋಸ್ಟ್ ಇದನ್ನು ತಿನ್ನೋದು ತುಂಬ ಕಮ್ಮಿ, ತಿಂತಾರಂತ ಹೇಳ್ಬೋದು, ಆದರೂ ಕಮ್ಮಿನೇ. ನುಗ್ಗೆ ಸೊಪ್ಪೆಲ್ಲ ಯೂಸ್ ಮಾಡಿ ಈ ಥರ ಮಾಡ್ಕೊಂಡು ತಿನ್ನೋದು. ನೀವು ಒಂದ್ಸತಿ ಮನೆ ಟ್ರೈ ಮಾಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಯಜಮಾನರು ತಿಂಡಿ ತಿಂತಾ ಇದ್ದಾರೆ ನೋಡಿ ಇಲ್ಲಿ. ಶ್ರೇಯಾ ತಿಂಡಿ ತಿಂದ್ಬಿಟ್ಟು ಕಾಲೇಜಿಗೆ ಹೋದ್ಲೀಗ. ನಾನು ಸ್ವಲ್ಪ ಅಲ್ಲಿ ಧೂಳಿತ್ತು, ಅದಕ್ಕಾಗಿ ಇದನ್ನು ಹಾಕ್ಕೊಂಡು ಈಗ ಧೂಳು ತೆಗಿಬೇಕಂತ ಹೇಳಿ ಕೂತಿದ್ದೀನಿ. ಯಜಮಾನ್ರು ಬೈತಾ ಇದ್ದಾರೆ ತೆಗಿಬೇಡ ಅಂಥೇಳಿ. ನವರಾತ್ರಿ ಇವತ್ತೆಲ್ಲ ಫ್ರೆಂಡ್ಸ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಲ್ಲ ರೀ? ಹಾಂ, ಮನೆ ಕ್ಲೀನ್. ಧೂಳು ಡಸ್ಟ್ ಅಲರ್ಜಿ ಇರೋದ್ರಿಂದ ನನಗೆ ಇದು ಧೂಳು ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಇದನ್ನು ಮೂಗಿಗೆ ಪ್ಯಾಕ್ ಮಾಡ್ಕೊಂಡು ಮಾಡ್ಬೇಕಂತೇಳಿ ಕೂತಿದ್ದೀನಿ. ಯಜಮಾನ್ರು ನಗ್ತಾ ಇದ್ದಾರೆ, ಇದನ್ನೆಲ್ಲ ಕಟ್ಕೊಂಡು ಮಾಡೋವಂಥದ್ದು ಏನೈತೆ ಅಂತೇಳಿ. ಅದಕ್ಕಾಗಿ ಸ್ವಲ್ಪ ಇದನ್ನು ಮಾಡ್ತೀನಿ. ಈಗ ಮಾತ್ರೆ ಎಲ್ಲ ತೊಗೊಂಡು ಯಜಮಾನ್ರು ಈಗ ಬಂದು ತಿಂಡಿ ತಿಂತಾಯಿದ್ದಾರೆ. ಶ್ರೇಯಮ್ಮ ತಿಂಡಿ ತಿಂದು ಕಾಲೇಜಿಗೆ ಹೋಗಿ ಆಯಿತು ಫ್ರೆಂಡ್ಸ್. ಇನ್ನೂ ಬಟ್ಟೆ ತೊಳೆದಿಲ್ಲ, ಮನೆ ಕ್ಲೀನ್ ಮಾಡಿ ಲಾಸ್ಟಿಗೆ ಬಟ್ಟೆ ತೊಳಿಲ್ಲೇ, ಬಟ್ಟೆ ತೊಳೆದ ಕ್ಲೀನ್ ಮಾಡಿದ್ರ ಬಿಸಿಲು ಬಿದ್ದೈತೆ, ಮಳೆ ಬರ್ಬೋದು. ಬಟ್ಟೆ ತೊಳೆದ ಮಾಡಿದ್ರೆ ಬಟ್ಟೆ ತೊಳೆದ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಬಿಸಿಲು ಬಿದ್ದಿದೆ. ಕಿವಿ ಆನೆಲೆ ಬಿಚ್ಚಿದಾಗೆ ಆಯಿತು, ಹೆದರಿಕೆ ಆಯಿತು. ಮೊನ್ನೆ ಗೊತ್ತೇ ಇಲ್ಲ, ಇದು ನಮ್ಮ ಮನೆಯವ್ರ ಫ್ರೆಂಡ್ ಮತ್ತು ಅವ್ರ ಹೆಂಡ್ತಿದೆಲ್ಲ ಬಂದಿದ್ರು. ಇದು ಮೇಲೆ ಕೆಳಗಡೆ ಬಿಚ್ಚಿ ಬಿದ್ದು ಬಿಟ್ಟಿದೆ. ಅದು ನನ್ನ ನೈಟಿ ಮೇಲೆ ಬಿತ್ತು, ನಾ ಹೆಜ್ಜೆ ಹಿಡ್ಕೊಡ್ದಾಗ ಕೆಳಗೆ ಬಿತ್ತು ಫ್ರೆಂಡ್ಸ್. ಅವಾಗ ಗೊತ್ತು. ಈಗ ಒಮ್ಮೆ ಕಳ್ಕೊಂಡಿದ್ದೆ ನಾನು ಇದೇ ಬುಗುಡಿನ, ಮತ್ತೆ ಬೈಸ್ಕೋಬೇಕಿತ್ತು.
ಅವ್ರು ತಿಂಡಿ ತಿನ್ನಲಿ ಫ್ರೆಂಡ್ಸ, ನಾನು ಬಟ್ಟೆ ತೊಳ್ಕೊಂಬರ್ತೇನೆ. ಮೊದಲಿಗೆ ಹೋಗಿ ಬಟ್ಟೆ ತೊಳ್ಕೊಂಡು ಮನೆ ಕ್ಲೀನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ. ಕ್ಲೀನ್ ಮಾಡಿ ಎಲ್ಲ ಕೆಲಸ ಮಾಡಿ, ಸ್ವಲ್ಪ ಬಟ್ಟೆ ಇತ್ತು, ಜಾಸ್ತಿನೇ ಇತ್ತು. ಇಷ್ಟೊತ್ತನೇ ಎಲ್ಲ ಬಟ್ಟೆ ಹೊಲಿದ್ಬಿಟ್ಟೆ ಫುಲ್ಲು. ನೋಡಿ, ಮಿಷಿನ್ ಖಾಲಿ ಮಾಡಿಬಿಟ್ಟೆ, ಫುಲ್ಲು ತುಂಬಿತ್ತು ಅದೆಲ್ಲ. ಇನ್ನು ಇಸ್ತ್ರಿ ಮಾಡಲಿಕ್ಕಿದೆ, ಇಸ್ತ್ರಿ ಮಾಡ್ಲಿಕ್ಕೊಂದು ಆಗ್ತಾಯಿಲ್ಲ. ಹೊಲದು ಬೇರೆಯವ್ರದ್ದು ಕೊಡೋದಿತ್ತು, ನಮ್ಮದು ಸ್ವಲ್ಪ ಇತ್ತು. ಹೊಲದ್ನೆಲ್ಲ ಹೊಲದು ಕೊಟ್ಟು ಕಳಿಸಿದೆ, ಯಜಮಾನ್ರು ತೊಗೊಂಡು ಹೋದರು. ಈಗ ಏನು ಮಾಡ್ತೀನಪ್ಪ ಅಂದರೆ ಇದನ್ನು ಮಾಡ್ತೀನಿ ಫ್ರೆಂಡ್ಸ್, ಉದ್ದಿನ ದೋಸೆ. ಉದ್ದಿನ ದೋಸೆ, ಉದ್ದಿನ ಬೇಳೆ ನೆನೆ ಇಟ್ಟಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ, ಎಷ್ಟು ಬೇಕೋ ಅಷ್ಟು ನೆನೆ ಇಟ್ಟಿದ್ದೀನಿ. ಉದ್ದಿನ ದೋಸೆ ಮಾಡ್ತೀನಿ. ಹಾಗೆ ನೀರು ಕೂಡ ಬಂದಿದೆ ಕುಡಿಲಿಕ್ಕೆ, ನೀರು ತುಂಬಿಸ್ತಾ ಇದ್ದೀನಿ ಟ್ಯಾಂಕ್ ತೊಳೆದ್ಬಿಟ್ಟು. ಹಾಗೆ ಮಳೆ ಕೂಡ ಬರ್ತಾಯಿದೆ ಇವತ್ತು, ಮಳೆ ಕೂಡ ಬರ್ತಾಯಿದೆ, ಅದನ್ನು ಮಾಡಬೇಕು. ಸಾರಿ, ಮಳೆ ಬರ್ತಾಯಿದೆ, ಏನು ಮಾತಾಡ್ತಾಯಿದ್ದೀನಿ ನನಗೆ ಗೊತ್ತಾಗ್ತಾಯಿಲ್ಲ. ಮಳೆ ಬರ್ತಾಯಿದೆ. ಬಟ್ಟೆ ಒಳಗಡೆನೇ ಹಾಕಿದ್ದೀನಿ ಎಲ್ಲ, ಮತ್ತು ಸಿಕ್ಕಾಪಟ್ಟೆ ಬಟ್ಟೆ ಕೂಡ ಇತ್ತಲ್ಲ, ಅದಕ್ಕಾಗಿ ಈಗ ಇದೆಲ್ಲ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲ ಕ್ಲೀನಾಗಿದೆ. ಇನ್ನು ಅದರ ದೋಸೆಗೆ ರೆಡಿ ಮಾಡ್ಕೊತೀನಿ, ರೆಸಿಪಿ ಮಾಡ್ತೀನಿ ಅದನ್ನು ದೋಸೆ. ಎರಡು ಚಾನಲಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೂಡ ಮಾಡಿ. ಲೈಕ್ ಯಾಕೋ ಮಾಡ್ತಾಯಿಲ್ಲ, ಯಾಕೆ ಅಂತೇಳಿ ಮಾತ್ರ ಗೊತ್ತಿಲ್ಲ ನನಗೆ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದರೊಟ್ಟಿಗೆ ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅದು ಒಂದು ಅಡುಗೆ ಚಾನಲ್ ಇದೆ ನಮ್ಮದು. ಪ್ಲೀಸ ಸಪೋರ್ಟ್ ಮಾಡಿ ನಮಗೆ. ಈಗ ಬೇಗ ಬೇಗ ಉದ್ದಿನ ದೋಸೆ ಮಾಡ್ತೀನಿ ಫ್ರೆಂಡ್ಸ್. ಉದ್ದಿನ ದೋಸೆ ಮಾಡುವಾಗ ಸಿಗ್ತೇನೆ ನಿಮಗೆ.
ಫ್ರೆಂಡ್ಸ, ಇವತ್ತು ತರಕಾರಿ ದೋಸೆ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅಂತೀರ? ತರಕಾರಿ ದೋಸೆ. ಅದು ಗ್ರೀನ್ ಕಲರ್ ಇದೆ, ಎಲ್ಲಿ ಹೋಯ್ತಮ್ಮ ಶ್ರೇಮ? ಇದು ಇರಲಿ ಬಿಡು. ಉದ್ದಿನ ಬೇಳೆ ನೆನೆ ಇಟ್ಟು ರುಬ್ಬಿ ತರಕಾರಿ ದೋಸೆ ಮಾಡತ್ತೀನಿ. ತುಂಬ ಚೆನ್ನಾಗಿ ಬಂದವು ಫ್ರೆಂಡ್ಸ್ ಇಲ್ಲಿ. ಇವತ್ತು ಸ್ವಲ್ಪ ಉದ್ದಿನ ಬೇಳೆ ಹಿಟ್ಟಿತ್ತು, ಅದರದ್ದೇ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದವು, ಮಸ್ತಾಗಿ. ಖರೆ ಒಂದು ಸ್ವಲ್ಪ ದಪ್ಪ ಬಂದವು, ಯಾಕಂದರೆ ನಾನು ಇದರಲ್ಲಿ ಮುಳ್ಳು ಸೌತೆ, ಕ್ಯಾರೆಟು, ಪ್ರತಿಯೊಂದು ತರಕಾರಿ ಹಾಕಿಬಿಟ್ಟಿನಿ ಫ್ರೆಂಡ್ಸ್. ಏನು ಎಲೆಕೋಸು, ಈ ಥರ ಎಲ್ಲ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ ದೋಸೆ. ತೋರಿಸ್ತೇನೆ ನಿಮಗೂ ಕೂಡ. ಸ್ವಲ್ಪ ಮೇಲ್ಗಡೆಯಿಂದ ಏನೋ ಎಣ್ಣೆ ಹಾಕಬೇಕು. ಇಲ್ಲಿ ಮುಚ್ಚಳ ಮುಚ್ಚಿಬಿಡ್ತೇನೆ. ನಮ್ಮ ತರಕಾರಿ ದೋಸೆ ಉದ್ದಿನ ಹಿಟ್ಟಿಂದು, ಉದ್ದಿನ ಬೇಳೆ ನೆನೆ ಇಟ್ಟು ಅದರದ್ದು ಸ್ವಲ್ಪ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಶ್ರೇಯಾ, ಹೇಗಿದೆ?
ಚೆನ್ನಾಗುಂಟಾ? ಟೇಸ್ಟ್ ಬಂದಿದೆಯಾ? ಫ್ರೆಂಡ್ಸ್, ಶ್ರೇಯಾ ತೋರಿಸ್ತೀನಿ ಬನ್ನಿ. ನೋಡಿ, ಉದ್ದಿನ ಹಿಟ್ಟು ಎಲ್ಲ ತರಕಾರಿ ಹಾಕಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನಪ್ಪ ಅಂದರೆ ಈರುಳ್ಳಿ, ಕ್ಯಾರೆಟ್, ಮುಳ್ಸೌತೆಕಾಯಿ, ಎಲೆಕೋಸು, ಕಾಯಿ ಮೆಣಸು, ಜೀರಿಗೆ ಸ್ವಲ್ಪ, ಆ ಥರ ಎಲ್ಲ ಹಾಕಿ ಇಲ್ಲಿ ಹಿಟ್ಟು ರೆಡಿ ಇದೆ ನೋಡಿ. ಇಲ್ಲಿ ಒಂದು ಆಲ್ರೆಡಿ ಹಾಕಿದ್ದೀನಿ. ಸ್ಲೋ ಉರಿಯಲ್ಲಿ ಬೇಯಿಸ್ತಾ ಇರೋದು, ಯಾಕಂದರೆ ಸ್ವಲ್ಪ ದಪ್ಪ ಇರೋದ್ರಿಂದ. ಗ್ಯಾಸ್ ನೋಡಿ ಫುಲ್ಲು ಸ್ಲೋ ಇದೆ. ಶ್ರೇಯಮ್ಮ ತಿಂತಾ ಇದ್ದಾಳೆ, ಬನ್ನಿ ಇಲ್ಲಿ ನೋಡಿ, ತಿಂತಾ ಇದ್ದಾರೆ ಇವರು ದೋಸೆ. ಏನಾಗಿದೆ ಅಮ್ಮ? ಚೆನ್ನಾಗಿದೆ, ಸೂಪರಾ? ಟೇಸ್ಟಿಯಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿರೋದು ಫ್ರೆಂಡ್ಸ್ ನಾನು ಕೂಡ. ಅಲ್ಲಿ ಹೊರಗಡೆ ಎಲ್ಲ ನನ್ನ ಸಾಮಾನು ತೊಳೆದಿಟ್ಟಿದ್ದೀನಿ ನೋಡಿ. ಎದ್ರ ಗೊತ್ತಾ ಫ್ರೆಂಡ್ಸ್, ರೆಸಿಪಿಗೆ ಜೋಡಿಸ್ಕೊಳ್ಳೋಂಥದ್ದು ಕೆಂಪು ಬೌಲೆಲ್ಲ ತುಳಸಿ ಕಟ್ಟೆ ಮುಂದೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಒಣಗಲಿಕ್ಕೆ. ತರ್ತೇನೆ ಇನ್ನೊಂದು ದೋಸೆ. ಈಗ ಅವ್ರ ಪಪ್ಪ ಕೂಡ ಬರ್ತಾರೆ ಫ್ರೆಂಡ್ಸ್, ಹಾಗಾಗಿ ಬಿಸಿ ಬಿಸಿ ತಿಂತಾ ಇದ್ದಾರೆ. ಇಲ್ಲಿ ಇದನ್ನು ಟರ್ನ್ ಮಾಡಿ ಹಾಕ್ತೀನಿ. ಈಗ ನೋಡ್ತೇನೆ ಫ್ರೆಂಡ್ಸ್, ಯಾವ್ತದೆಲ್ಲ. ಹಾಂ, ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ನೀವು ಇದಕ್ಕೆ ತುಪ್ಪ ಕೂಡ ಹಾಕೊಂಡು ತಿನ್ಬೋದು. ನಾವು ಉದ್ದಿನ ಬೇಳೆದು ನೆನೆಸಿಟ್ಟು ಉದ್ದಿನ ವಡ, ಬೋಂಡ ಎಲ್ಲ ಮಾಡ್ತೇವೆ. ಆ ಥರ ಎಣ್ಣೆ ಬೇಡ ಅನ್ನೋರು ಒಂದೇ ಒಂದು ಸ್ಪೂನಲ್ಲಿ ಕೆಳಗಡೆ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಾಕಿ ನಾವು ಈ ಥರ ಬೇಯಿಸ್ಕೊಂಡು ಸಹ ದೋಸೆ ಮಾಡ್ಕೊಂಡು ತಿನ್ಬೋದು ನೋಡಿ. ಉದ್ದಿನ ಬೋಂಡ ಮತ್ತು ತೂತೊಡೆ ಎಲ್ಲ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೊಂಡು ಸಹ ತಿನ್ಬೋದು. ಸೂಪರಾಗಿರುತ್ತೆ ಎಲ್ಲ, ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ತರಕಾರಿ ಎಲ್ಲ ಕಾಣ್ತಿರ್ಬೋದು ನೋಡಿ. ಶ್ರೇಯ, ಕಾಯಿ ಇದು ಖಾರ ಕರೆಕ್ಟ್ ಇದೆಯಾ? ಕಾಯಿ ಮೆಣಸು ರುಬ್ಬಿಟ್ಟು ಹಾಕಿದ್ದೀನಿ ನಾನು. ನಮ್ಮ ಶ್ರೇಯಮ್ಮ ಹೆಕ್ಕಿ ಇಟ್ಬಿಡ್ತಾಳೆ ಫ್ರೆಂಡ್ಸ್. ಇದ್ರೊಳಗಡೆ ಯಾವ್ದಾದ್ರು ತರಕಾರಿ ಇಡ್ತಾಳೆ ಏನಂತ ಮಣ್ಣಿ ಯಾವುದೂ ಇಟ್ಟಿಲ್ಲ. ಇಟ್ಟಿದೆಯಾ? ಇಟ್ಟಿಲ್ಲಲ್ಲ? ಇಟ್ಟಿಲ್ಲ ಫ್ರೆಂಡ್ಸ್, ಎಲ್ಲ ತಿಂದಿದ್ದಾಳೆ. ಅವಳಿಗೆ ಇನ್ನೊಂದು ದೋಸೆ ಇನ್ನೊಂದು ಹಾಕಿ ಬರ್ತೇನೆ. ಹಿಡಿಯಮ್ಮ. ಹಾಂ, ಸಾಕಾ? ಸಾಕಂತ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್. ದಪ್ಪ ಆಗಿದಾವಲ್ಲ, ಅದಕ್ಕಾಗಿ ಸಾಕು. ನೋಡಿ, ಮುಳ್ಸೌತೆಕಾಯಿ ಎಷ್ಟು ಇದು ಆಗಿ, ವಾವ್, ಸಖತ್ ಟೇಸ್ಟಿ ಇದೆ ಫ್ರೆಂಡ್ಸ್. ಇದೆಲ್ಲ ಮಾಡಿದ ಮೇಲೆ ಸಿಗ್ತೀನಿ. ಯಜಮಾನ್ರು ಬರ್ತಾರೆ ನೋಡ್ತೀನಿ ಈಗ. ಇರಲಿ, ಇನ್ನಷ್ಟು ಚೆನ್ನಾಗಿ ಬೇಯಲಿದು ಎರಡು ಸೈಡು, ಮತ್ತು ನಿಮಗೆ ತೋರಿಸ್ತೇನೆ. ಯಜಮಾನ್ರು ಈಗ ಬಂದಿದ್ದಾರೆ. ಉದ್ದಿನ ದೋಸೆ ಯಾವ ಥರ ಆಗಿದೆ ಅಂತೇಳಿ ಕೇಳೋಣ ಬನ್ನಿ, ಮತ್ತು ಬೈತಾರೆ ಅವರು. ಉದ್ದಿನ ದೋಸೆ ತಿಂತಾ ಇದ್ದೀರಿ, ಏನು ನೋಡ್ಕೋತಾ ಇದ್ದೀರಿ? ಉದ್ದಿನ ದೋಸೆ ತಿಂತಾ ಇದ್ದೀರಿ, ಹೇಗಾಗಿದಾವೆ?
ತರಕಾರಿ ದೋಸೆ ಚೆನ್ನಾಗಾಗ್ಯಾವ, ಸೂಪರ.
ಚೆನ್ನಾಗ್ಯಾವ.
ಅವರು ಒಂದೇ ತಿಂದು ಹೋಗಿ ಅಲ್ಲಿ ಕುತ್ಕೊಂಡಿದ್ದಾರೆ ನೋಡಿ ಬರ್ಕೋತ ಫ್ರೆಂಡ್ಸ್. ಮತ್ತು ಅವರೊಂದು ನನಗೆ ಇದು ಹೇಳ್ಯಾಳ್ರಿ, ಈ ಪನಿಷ್ಮೆಂಟ್ ಕೊಟ್ಟಾಳ ಶ್ರೇಯಮ್ಮ. ಏನು ಗೊತ್ತಾ ರೀ, ಇದಕ್ಕೆ ಕಾಯಿ ಮೆಣಸು ಸ್ವಲ್ಪ ಖಾರ ಕಮ್ಮಿ ಆಗಿತ್ತು. ಒಂದು ಮೆಣಸಿನ್ಕಾಯಿ ಜಜ್ಜಿ ಕೊಡು ಅಂತಂದೆ. ಅಲ್ಲಿ ಕಲ್ಲಿಟ್ಟಾಳ ನೋಡಿ ಫ್ರೆಂಡ್ಸ್, ಇನ್ನೂ ಅಲ್ಲೇ ಕೂತಿದೆ ಅದು ಕಲ್ಲು. ಅದರೊಳಗಡೆ ಒಂದು ಮೆಣಸಿನ್ಕಾಯಿ ಕುಟ್ಟಿ ಕೊಡಂದರೆ, ಆ ಮೆಣಸಿನ್ಕಾಯಿ ಕುಟ್ಟಿ ಕೊಡ್ಬೇಕಂದ್ರೆ ಅವಳಿಗೆ ಏನೋ ಒಂದು ಡ್ರಾಯಿಂಗ್ ಬಿಡಿಸ್ಕೊಡ್ಬೇಕಂತ ನಾನು. ರೀ, ಏನು ಯೋಚನೆ ಮಾಡತ್ತೀರಿ? ನಾ ಏನು ಹೇಳತ್ತೀನಿ ರೀ?
ಏನ?
ಅಲ್ಲ, ಆಕಿ ಪನಿಷ್ಮೆಂಟ್ ಸರಿನಾ ತಪ್ಪು?
ಸರಿ,
ಹಾ, ಅಲ್ಲ, ಅವಳು ಕಾಲೇಜಿಗೆ ಹೋಗ್ತಾಳೆ, ನಾನು ಯಾಕೆ ಬಿಡಿಸ್ಕೊಡ್ಬೇಕ್ರಿ?
ತಾಯಿ ಬಿಡಿಸ್ಕೊಡ್ಬೇಕೇನು? ಕಲ್ತಾರಲ್ಲ ಆಕೇನು ತಾಯಿ ಅಂತ ಹೇಳಿ ಇದು ಕೊಡ್ಬೇಕು ಮಾಡಿ ತಾಯಿ ಮಗಳಿಗೆ.
ಪೇಪರ್ ನಾನು ಬರ್ಯಾಕ ಹೋಗ್ಕಿನ್ಲಿ ಆಕಿದು.
ಅದು ಬರೋದು ತೀರಾ ಒಳ್ಳೇದ.
ಪನಿಷ್ಮೆಂಟ್ ನನಗಲ್ಲ, ನಿನಗೆ ಸಿಗ್ತೈತೆ ಆಮೇಲೆ. ಹೆಂಡ್ತಿನ ಕಳಿಸಿ ಎಕ್ಸಾಮ್ ಬರ್ಯಾಕ ಅಂತೇಳಿ ಸೆಕೆಂಡ್ PUCದು. ಆಮೇಲೆ ಆಕಿಗೆ ಶಿಕ್ಷೆ ಅಲ್ವಾ ಶ್ರೇಯ? ನೋಡಿ, ಇಲ್ಲಿ ಈಗ ಯಜಮಾನ್ರು ಬಂದು ತಿಂತಾ ಇದ್ದಾರೆ ಫ್ರೆಂಡ್ಸ. ನನಗೆ ಇಲ್ಲಿ ದೋಸೆ ಹಾಕಿದ್ದೀನಿ, ನೋಡೇ ಇಲ್ಲ. ಹಾಂ.
ಕಾಪುದ ಹಿಡ್ಕೊಂಡು ಮಂಗಳೂರು ತನಕ ಬರೀ ಸಾಹೇಬ್ರ.
ಯಪ್ಪ, ಇವತ್ತೇನು ಮಂಗಳೂರಾಗ ಗಲಾಟೆ ಆಗೈತೆ ಅನ್ನತ್ತಾರ್ರಿ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಬೇಯ್ಲಿ, ಈಗ ಬರ್ತೇನೆ. ಮೇಡಮ್ ಅವರೇ, ಲೈಟ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಬರಿತಾ ಇದ್ದಾಳೆ. ಏನು ಬಿಡಿಸ್ಬೇಕು ನಾನು?
Front page.
ಏನು ಹಂಗಂದ್ರೆ?
Front page.
ಅಸೈನ್ಮೆಂಟ್ದ ನೋಡಿ, ಅಸೈನ್ಮೆಂಟ್ದು ಡ್ರಾಯಿಂಗ್ ಬಿಡಿಸ್ಕೊಡ್ಬೇಕು. ಇಲ್ಲಿ ಆಲ್ರೆಡಿ ರೆಡಿ ಮಾಡಿ ಬರೀಲಿಕ್ಕೆ ಮಾರ್ಕ್ ಹಾಕಿಟ್ಟದ ನೀವು, ಆ ಥರ ಬರೀಲಿಕ್ಕೆ ಫ್ರೆಂಡ್ಸ. ಹಾಗೆ ಇಲ್ಲಿ ನೋಡಿ ಬರೀತಾಳೆ, ಮತ್ತು ಅಲ್ಲಿ ಫೋನ್ ಹಿಡ್ಕೊಂಡು ಕೂತಿದ್ದಾಳೆ ಇವಳು. ನೋಡಿ, ಹೀಗಿದೆ. ಇವಳು ಕೆಲಸ ನಾನು ಮಾಡ್ಬೇಕಂತ. ನಾನು ಯಾಕೆ ಮಾಡ್ಬೇಕು? ನಿಂದು ಎಕ್ಸಾಮ್ ನಾನು ಬರಿತೀನಲ್ಲ.
ಅದೆಲ್ಲ ಬೇಡ, ಅಷ್ಟೆಲ್ಲ ಓದ್ಲಿಕ್ಕೆ ಆಗಲ್ಲ.
ನಾವು ಓದ್ತೀನಿಲ್ಲ, ನಾನು ಕಲ್ತೀನಲ್ಲ ಶಾಲೆ ಸೆಕೆಂಡ್ PUC. ನೀನು ಈಗ ಕಲಿತಾ ಇದ್ದೀ, ನಾನೀಗ ಒಂದು 10-15 ವರ್ಷದ ಹಿಂದ್ಗಡೆ ಕಲ್ತೀನಿ. ಎಷ್ಟು ವರ್ಷ ಆಯಿತು ನಾನು ಕಲಿತು? 17 ವರ್ಷ ಆಯಿತು ಸೆಕೆಂಡ್ PUC ಮುಗಿದು. ಫ್ರೆಂಡ್ಸ್, ಇವರು ತಿಂತಾ ಇದ್ದಾರೆ, ತಿನ್ನಲಿ. ಶ್ರೇಯಾಂದು ಎಕ್ಸಾಮ್ ನಾನು ಬರ್ಲಿಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಸರಿನೋ ತಪ್ಪೋ ಕಮೆಂಟ್ ಮಾಡಿ ಹೇಳಿ. ಈ ಸತಿ ಶ್ರೇಯಾನ್ ಎಕ್ಸಾಮ್ ಸೆಕೆಂಡ್ PUCದು ನಾನೇ ಬರಿತೀನಿ ಎಕ್ಸಾಮ್ ಫ್ರೆಂಡ್ಸ್. ಮತ್ತೆ ನೋಡಿ, ಇಲ್ಲಿ ನುಗ್ಗೆ ಸೊಪ್ಪಿದು, ನುಗ್ಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ. ಇದಕ್ಕೆ ನಾನೀಗ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿಂದು ಬಜ್ಜಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಕಾಯಿ ಮೆಣಸು ಕುಟ್ಟಿ ರೆಡಿ ಮಾಡಿ ಇಟ್ಟಿರೋವಂಥದ್ದು. ನಾನು ಕುಟ್ಟಿಟ್ಟಿದ್ದೇನೆ ಕಾಯಿ ಮೆಣಸನ್ನು. ಇಲ್ಲಿ ಹೋಳಿ ಹಾಕ್ತಾ ಇಲ್ಲ, ಮಕ್ಕಳು ತಿಂತಾರೆ ಅಂಥೇಳಿ. ನೋಡಿ, ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಓಂಕಾಳು ಕೂಡ ಹಾಕ್ತಾ ಇದ್ದೀನಿ. ಓಂಕಾಳು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಹಾಕಬೇಕು, ಹೊಟ್ಟೆ ಗ್ಯಾಸ್ ಎಲ್ಲ ಹಿಡಿಯೋದಿಲ್ಲ, ಚೆನ್ನಾಗಿರುತ್ತೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ.
ಸ್ವಲ್ಪ ಮೆಕ್ಕೆಕಾಳು ಇದ್ದರೆ ನೀವು ಇದಕ್ಕೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವೀಟ್ ಕಾರ್ನ್ ಇದೇನು ಬೇಯಿಸಿಲ್ಲ ಏನಿಲ್ಲ, ಹಸಿ ಇದೆ. ಹಸಿ ಮೆಕ್ಕೆಕಾಳು ಹಾಕಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿರೋಂಥದ್ದು ಇದ್ರೆ ಹಾಕೊಳ್ಳಿ, ಆಪ್ಷನಲ್ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಬೇಕಾಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡು. ನೋಡಿ, ಅಕ್ಕಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಇದನ್ನು ನಾನು ಒಂದ್ಸತಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಎಲ್ಲವನ್ನು ಮಿಕ್ಸ್ ಆಗಬೇಕು ಚೆನ್ನಾಗಿ. ನುಗ್ಗೆ ಸೊಪ್ಪು ಇದು ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಈಗ ಇದಕ್ಕೆ ಬೇಕಾಗುವಷ್ಟು ನೀರು ಹಾಕಿ ಇಲ್ಲಿ ನಾನು ಕಲಿಸ್ತೇನೆ. ತುಂಬ ಮೆದು ಮಾಡ್ಲಿಕ್ಕೆ ಹೋಗ್ಬೇಡಿ, ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ನುಗ್ಗೆ ಸೊಪ್ಪು ಮಕ್ಕಳು ತಿನ್ನೋದಿಲ್ಲಲ್ಲ, ಈ ಥರ ನಾವು ಬಜ್ಜಿ ಥರ ಮಾಡಿಕೊಟ್ರೆ ಮಕ್ಕಳು ಖುಷಿಪಟ್ಟು ತಿಂತಾರೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಹಿಟ್ಟು ಕಮ್ಮಿ ಆದರೆ ನೀವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋಬೋದು ಇದಕ್ಕೆ ನೋಡಿಕೊಂಡು. ನೋಡಿ ಫ್ರೆಂಡ್ಸ, ಬಜ್ಜಿ ಹಿಟ್ಟು ರೆಡಿಯಾಗಿದೆ. ಇಷ್ಟು ಗಟ್ಟಿ ಇದ್ರೆ ಸಾಕು. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದೆ, ಎಣ್ಣೆ ಕೂಡ ಕಾದಿದೆ. ಈಗ ಕಲಿಸಿಟ್ಟಿರುವಂಥ ನುಗ್ಗೆ ಸೊಪ್ಪಿನದು ಪಕೋಡ ಹಾಕ್ತೀನಿ. ನೋಡಿ, ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಆ ಶೇಪಲ್ಲಿ ಹಾಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದೇನು ಸೇಪ್ ಬೇಕಂತೇನಿಲ್ಲ, ನಮಗೆ ಹೇಗಿರುತ್ತೆ ಆ ಥರ. ಈರುಳ್ಳಿದೆಲ್ಲ ಬಿಡ್ತೀವಿ ನೋಡಿ, ಆ ಥರ ಬಿಟ್ಟರೆ ಆಯಿತು. ನೋಡಿ, ಎಷ್ಟು ಎಣ್ಣೆ ಹಿಡಿತೆ ಅಷ್ಟನ್ನು ಈಗ ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿ ಕೂಡ ಇರುತ್ತೆ ಇದು. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಒಂದೆರಡು ನಿಮಿಷ ಹೀಗೆ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ತಿರುಗಿಸ್ಲಿಕ್ಕೆ ಹೋದರೆ ಹಿಟ್ಟು ಸ್ಪೂನಿಗೆ ಅಂಟು ಬರುತ್ತೆ. ನೋಡಿ, ಈಗ ತಿರುಗಿಸ್ತೀನಿ. ಒಂದೊಂದಾಗಿ ತಿರುಗಿಸಿ ಹಾಕಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಅವು ಬಿಟ್ಕೊಂಡಿದ್ದಾವೆ ಈಗ ಆಲ್ರೆಡಿ. ಇದಕ್ಕೆ ನಾನಿಲ್ಲಿ ಈರುಳ್ಳಿ ಕೂಡ ಜಾಸ್ತಿ ಹಾಕಿಲ್ಲ, ಸೊಪ್ಪನ್ನೇ ಹಾಕಿದ್ದೇನೆ ಜಾಸ್ತಿನೇ. ಇದರದ್ದು ಪದಾರ್ಥ ಅದೆಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್, ಪದಾರ್ಥ ಆಯಿತು, ಪರೋಟ ಆಯಿತು, ಮತ್ತು ಚಟ್ನಿ ಕೂಡ ಮಾಡ್ತಾರೆ. ನೋಡಿ, ಈಗ ದೋಸೆ ಕೂಡ ಆಗ್ತದೆ. ಆರೋಗ್ಯಕ್ಕೆ ಯಾವುದು ಒಳ್ಳೆಯದೋ ಅದನ್ನು ನಾವು ಮಾಡ್ಕೋಬೇಕು. ನೋಡಿ, ಇಲ್ಲಿ ಈಗ ಇದನ್ನು ನಿಧಾನಕ್ಕೆ ಎಲ್ಲ ತಿರುಗಿಸಿ ಹಾಕ್ತೇನೆ. ಈ ಸೈಡು ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಈ ಸೈಡ್ ಆಗಲಿ. ನೋಡಿ, ಈಗ ನುಗ್ಗೆ ಸೊಪ್ಪಿಂದು ಪಕೋಡ ರೆಡಿ ಆಗಿದೆ ಫ್ರೆಂಡ್ಸ. ತೆಗಿತೇನೆ, ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದಾವಲ್ಲ ನುಗ್ಗೆ ಸೊಪ್ಪಿನ ಪಕೋಡ.
ಈಗ ನಾನು ತೆಗಿತೇನೆ. ನೀವು ಟಿಶ್ಯೂ ಪೇಪರ್ ಅದಿದ್ರೆ ಸೈಡ್ ತೆಗೆದಿಟ್ಕೋಬೋದು, ಎಣ್ಣೆ ಇದಾಗುತ್ತೆ ಅಂಥೇಳಿ. ನೋಡಿ, ನಾನೀಗಿಲ್ಲಿ ಎಲ್ಲವನ್ನು ಈ ಪ್ಲೇಟಿಗೆ ತಕ್ಕೊಂಡ್ಬಿಡ್ತೇನೆ. ನೋಡಿ, ನುಗ್ಗೆ ಸೊಪ್ಪಿನ ಬಜ್ಜಿ ಎಷ್ಟು ಚೆನ್ನಾಗಿ, ಎಷ್ಟು ಟೇಸ್ಟಿಯಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿ ಬಂದಿದೆ. ತುಂಬ ಗರಿ ಗರಿಯಾಗಿ, ಅಷ್ಟೇ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರಾಗಿದೆ. ಈ ಥರ ನಾವು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಮಾಡಿಕೊಟ್ರೆ ನುಗ್ಗೆ ಸೊಪ್ಪು ಅನ್ನೋದೇ ಗೊತ್ತಾಗಲ್ಲ, ಏನೋ ಬಜ್ಜಿ ಮಾಡಿದ್ದಾರೆ ಅಂತೇಳಿ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಆಲ್ಮೋಸ್ಟ್ ಇದನ್ನು ತಿನ್ನೋದು ತುಂಬ ಕಮ್ಮಿ, ತಿಂತಾರಂತ ಹೇಳ್ಬೋದು, ಆದರೂ ಕಮ್ಮಿನೇ ನುಗ್ಗೆ ಸೊಪ್ಪೆಲ್ಲ ಯೂಸ್ ಮಾಡಿ ಈ ಥರ ಮಾಡ್ಕೊಂಡು ತಿನ್ನೋದು. ನೀವು ಒಂದ್ಸತಿ ಮನೆ ಟ್ರೈ ಮಾಡಿ.